ಶನಿವಾರ ರಾತ್ರಿ ತಮಿಳುನಾಡಿನಲ್ಲಿ ಟಿ ವಿ ಕರೂರ್ನಲ್ಲಿ ಟಿ ವಿ ಕೆ ರ್ಯಾಲಿಯಲ್ಲಿ ನಡೆದ ಕಾಲ್ತುಳಿತ, ನಲವತ್ತೊಂದು ಜನ ಸತ್ರ. ಅದರಲ್ಲಿ ನಲವತ್ತೊಂದು ಜನ. ಈಗಲೂ ನನಗಿದೆ ಆಶ್ಚರ್ಯ, ಸಿನಿಮಾ ನಟರ ಬಗ್ಗೆ, ಕ್ರಿಕೆಟರ್ಗಳ ಬಗ್ಗೆ ಈ ಹುಚ್ಚುತನ. ಬೆಂಗಳೂರಿನಲ್ಲಿ ಆರ್ ಸಿ ಬಿ ಕಪ್ ಗೆದ್ದ ಸಂದರ್ಭದಲ್ಲಿ ಹನ್ನೊಂದು ಜನ ಸತ್ತೋದ್ರಿ, ಇಲ್ಲಿ ನಲವತ್ತೊಂದು ಜನ. ಶನಿವಾರ ಕರೂರ್ನಲ್ಲಿ ರ್ಯಾಲಿ ಇತ್ತು. ಆರು ತಾಸು ತಡವಾಗಿ ಬಂದರು ವಿಜಯ್. ಅವರೊಂದು ಟಿ ವಿ ಕೆ ಅನ್ನುವ ಪಕ್ಷ ಸ್ಥಾಪನೆ ಮಾಡಿಕೊಂಡು ತುಂಬ ಜನಪ್ರಿಯತೆ ಪಡಿತಾ ಇದ್ದಾರೆ. ತಮಿಳಿಗ ವೆಟ್ರಿ ಕಳಗಂ ಅಂತ ಪಕ್ಷ, ಫ್ರಂಟ್ ರನ್ನರ್ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೀಗ. ಕರೂರಿಗೆ ಹನ್ನೆರಡು ಗಂಟೆಗೇನೋ ಬರಬೇಕಾಗಿತ್ತು, ಆರು ತಾಸು ತಡವಾಗಿ ಬಂದರು. ಹತ್ತು ಸಾವಿರ ಜನ ಸೇರಿಸಿ ರ್ಯಾಲಿ ಮಾಡ್ತೀವಿ ಅಂತ ಪರ್ಮಿಷನ್ ತಗೊಂಡಿದ್ದು, ಹತ್ತತ್ರ ಐವತ್ತು ಸಾವಿರ ಜನ ಸೇರಿದ್ರಲ್ಲಿ. ಕಾಲ್ ತುಳಿತದಿಂದ ಸತ್ತವರು ನಲವತ್ತೊಂದು ಜನ, ಅದರಲ್ಲಿ ಹದಿನಾರು ಜನ ಹೆಣ್ಮಕ್ಳು, ಹತ್ತು ಜನ ಮಕ್ಕಳು. I C ಯುನಲ್ಲಿ ಇನ್ನೂ ಐವತ್ತೊಂದು ಜನ ಇದ್ದಾರೆ. ಸಾವಿನ ಸಂಖ್ಯೆ ಹೆಚ್ಚಾಗಬಹುದು, ಇನ್ನೂ ಜಾಸ್ತಿ ಆಗಬಹುದು. ಈಗ ಅದರ ಸುತ್ತ ಪಾಲಿಟಿಕ್ಸು. ವಿಜಯ್ ಹಾಸ್ಪಿಟ್ಲಿಗೆ ಗಾಯಾಳುಗಳನ್ನು ನೋಡೋದಕ್ಕೆ ಸಹಿತ ಬರಲಿಲ್ಲ ಅಂತ ಒಂದಷ್ಟು ಜನ ಕೂಗಾಡ್ತಿದ್ದಾರೆ. ಅಲ್ಲಿ ಬರಬೇಡಿ, ಬಂದರೆ ನಿಮಗೆ ಹೊಡಿತಾರೆ ಅಂತ ಪೊಲೀಸರು ಎಚ್ಚರಿಕೆ ಕೊಟ್ಟಿದ್ದಕ್ಕೆ ವಿಜಯ್ ಅಲ್ಲಿ ಬರಲಿಲ್ಲ ಅಂತ ಇನ್ನೊಂದಷ್ಟು ಜನ ಸಮಜಾಯಿಷಿ ಕೊಡ್ತಾ ಇದ್ದಾರೆ. ಈಗ ಟಿ ವಿ ಕೆನೇ ಆಗ್ರಹಿಸ್ತಾ ಇದೆ, ಸಿ ಬಿ ಐ ತನಿಖೆ ಆಗಬೇಕಿದ್ರಲ್ಲಿ ಅಂತ. ಡಿ ಎಂ ಕೆನವರು ಬೇಕು ಅಂತ ಮಾಡಿಸಿದ್ದನ್ನು ಸಿ ಬಿ ಐ ತನಿಖೆ ಕೊಡಿ ಅಥವಾ ಒಂದು ಎಸ್ ಐ ಟಿ ರಚನೆ ಆಗಲಿ ಅಂತ. ಟಿ ವಿ ಕೆ ನಾಯಕರಿಗೆ ಇದರ ಬಗ್ಗೆ ಡೌಟ್ ಬರ್ತಾ ಇದೆ. ದೊಡ್ಡ ಪಿತೂರಿ ಆಗಿದೆ ಇದರಲ್ಲಿ, ಕಲ್ತೂರಾಟ ಹೆಂಗೆ ಶುರುವಾಯಿತು ಅಂತ. ಮದ್ರಾಸ್ ಹೈಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಅರ್ಜಿಯನ್ನು ಹೈಕೋರ್ಟ್ ವಿಚಾರಣೆಗೆ ಕೈಗೆತ್ತಿಕೊಂಡಿದೆ. ಸೆಪ್ಟೆಂಬರ್ ಮೂರನೇ ತಾರೀಕು ಮುಂದಕ್ಕೆ ಹೋಗಿದೆ. ಸೆಪ್ಟೆಂಬರ್ ಮೂರರಿಂದ ವಿಚಾರಣೆ ಆರಂಭ. ಇವರ ವಾದ, ಕರೂರಿನಲ್ಲಿನ ಕಾಲ್ತುಳಿತ ಪ್ರಕರಣದಲ್ಲಿ ಹಲವು ಅನುಮಾನಗಳಿದ್ದಾವೆ. ಕಾರ್ಯಕ್ರಮದಲ್ಲಿ ಪೊಲೀಸರ ಭದ್ರತೆ ಸರಿಯಾಗಿರಲಿಲ್ಲ. ಅಲ್ಲಿ ಆಂಬ್ಯುಲೆನ್ಸ್ಗಳು ಬಂದರೆ ಆಂಬ್ಯುಲೆನ್ಸ್ ಮೇಲೆ ಕಲ್ತೂರಾಟ ಮಾಡಿದ್ರು. ಏಕಾಏಕಿ ಕರೆಂಟ್ ಕನೆಕ್ಷನ್ ಕಿತ್ತಾಕಿದ್ರಿಂದ ಕಾಲ್ತುಳಿತ ಆಯಿತು. ಅದಕ್ಕೆ ಇನ್ನೊಂದಿದೆ, ಟಿ ವಿ ಕೆ ನಾಯಕರುಗಳ ಮನವಿಯ ಮೇಲೆ ಕರೆಂಟ್ ಡಿಸ್ಕನೆಕ್ಟ್ ಮಾಡಲಾಯಿತು ಅಂತ. ಕಾಲು ತುಳಿತ ಜಾಸ್ತಿ ಆಗುತ್ತೆ, ಕರೆಂಟ್ ತೆಗೆದುಬಿಡಿ, ಜನ ಇದ್ದಲ್ಲೇ ಇರ್ತಾರೆ ಅಂತ ಟಿ ವಿ ಕೆಯಿಂದ ನಮಗೆ ಸೂಚನೆ ಬಂದಿದ್ದಕ್ಕಾಗಿ ನಾವು ಕರೆಂಟ್ ಡಿಸ್ಕನೆಕ್ಟ್ ಮಾಡಿದ್ವಿ ಅನ್ನೋದು ಒಂದು ಸ್ಪಷ್ಟೀಕರಣ ಇದೆ. ಇಲ್ಲಿ ಅಲಿಗೇಷನ್ ಆಗ್ತಾ ಇರೋದು ಕರೆಂಟ್ ಸಂಪರ್ಕ ಕಡಿತಗೊಳಿಸಿದ್ರಿಂದಾನೇ ಕಾಲು ತುಳಿತ ಆಯಿತು ಅಂತ. ಡಿ ಎಂ ಕೆಯ ಪಿತೂರಿಯಿಂದ ಇದಾಗಿದೆ, ಇದು ಆಕಸ್ಮಿಕ ಅಲ್ಲ, ಸ್ವತಂತ್ರ ತನಿಖೆ ನಡಿಬೇಕು, ಸಿ ಬಿ ಐ ಅಥವಾ ಎಸ್ ಐ ಟಿಯಿಂದ ತನಿಖೆ ಆಗಬೇಕು ಅಂತ ಟಿ ವಿ ಕೆ ಪಕ್ಷ ಮದ್ರಾಸ್ ಹೈಕೋರ್ಟಿಗೆ ಅರ್ಜಿ ಹಾಕ್ಕೊಂಡಿದೆ.
ಗಾಯಾಳು ಒಬ್ಬರು ಒಬ್ಬರು ಮದ್ರಾಸ್ ಹೈಕೋರ್ಟಿಗೆ ಹೋಗಿದ್ದಾರೆ, ಜೋಸೆಫ್ ಅಂತ, ಜೋಸೆಫ್ ವಿಜಯ್. ಮ ಜೋಸೆಫ್ ವಿಜಯ್ ಅಂದರೆ ಇವರೇ ವಿಜಯ್. ಇವರ ವಿರುದ್ಧ ಮತ್ತು ಟಿ ವಿ ಕೆ ಪಕ್ಷದ ವಿರುದ್ಧ ಈ ಕಾಲ್ತುಳಿತದಲ್ಲಿ ಗಾಯಗೊಂಡಿರುವಂಥ ಸೆಂಥಿಲ್ ನಾಥನ್ ಅವರ ಅರ್ಜಿ. ಯಾವುದೇ ಸುರಕ್ಷತಾ ಕ್ರಮ ಕೈಗೊಳ್ಳದೆ ರ್ಯಾಲಿ ಮಾಡಲಾಗ್ತಾ ಇತ್ತು ಅಂತ, ನಿರ್ಲಕ್ಷ್ಯದಿಂದ ನಡೆದಿರುವ ಘಟನೆ ಇದು, ಆಕಸ್ಮಿಕವಾಗಿ ಆಗಿಲ್ಲ ಅಂತ ಅವರು ಸೆಂಥಿಲ್ ನಾಥನ್ ಅವ್ರದ್ದು ಹೈಕೋರ್ಟ್ನಲ್ಲಿ ವಾದ. ಎಫ್ ಐ ಆರ್ ಆಗಿದೆ, B N S one nought five ಜೊತೆಗೆ B N S hundred and ten, ಅದು homicide not amounting to murder ಬರುತ್ತೆ ಸೆಕ್ಷನ್ನು, ಬೇರೆಯವರ ಜೀವಕ್ಕೆ ಹಾನಿ ಮಾಡದಂಥದ್ದು, ಪೊಲೀಸರು ಕೊಟ್ಟಂಥ ಆದೇಶವನ್ನು ಉಲ್ಲಂಘಿಸಿದ್ದು ಇತ್ಯಾದಿ ಇತ್ಯಾದಿ. ಹನ್ನೊಂದು ಸುರಕ್ಷತಾ ಷರತ್ತುಗಳನ್ನು ಉಲ್ಲಂಘನೆ ಮಾಡಲಾಯ್ತಂತೆ ಈ ರ್ಯಾಲಿಯಲ್ಲಿ. ಹತ್ತು ಸಾವಿರ ಜನ ಸಭೆಗೆ ಬರಬಹುದು ಅಂತ ಪರ್ಮಿಷನ್ ಕೊಟ್ಟಿದ್ದು. ವಿಜಯ್ ಬರದ ತಡ ಆಗಿ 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 ಜನ ಸೇರ್ತಾ ಹೋದರು. ಐವತ್ತು ಸಾವಿರ ಜನ ಇದ್ರಂತೆ ಹೆಚ್ಚು ಕಡಿಮೆ. ರೋಡ್ ಶೋ ಮಾಡೋದಕ್ಕೆ ಪರ್ಮಿಷನ್ ಇರಲಿಲ್ಲ, ಇವರು ರೋಡ್ ಶೋ ಮಾಡಿಬಿಟ್ರು. ಜನ ವಿಜಯ್ ನೋಡಬೇಕು ಅಂತ ಮರ ಹತ್ತಿ ನಿಂತ್ಕೊಂಡಿದ್ರು. ಮರದ ಕೊಂಬೆ ಮುರಿದು ಕೆಳಗೆ ಬಿದ್ದಾಗ ಏಕಾಏಕಿ ಕಾಲು ತುಳಿತ ಶುರುವಾಗಿದ್ದು ಅನ್ನೋದೊಂದು ವಾದ ಇದೆ, ಪೊಲೀಸರ ವಾದ ಅದು. ಪೊಲೀಸರು ಕೊಟ್ಟ ಎಚ್ಚರಿಕೆಯನ್ನು ನಿರ್ಲಕ್ಷಿಸಲಾಯಿತು. ಮಧ್ಯಾಹ್ನ ಮೂರರಿಂದ ಹತ್ತರ ತನಕ ಕಾರ್ಯಕ್ರಮ ಅಂತ ಪರ್ಮಿಷನ್ ತಗೊಂಡು ಆನಂತರ ಅವಧಿ ವಿಸ್ತರಣೆ ಮಾಡಿ ಜನದಟ್ಟಣೆ ಹೆಚ್ಚಾಗಿದ್ದರಿಂದ ಕಾಲು ತುಳಿತ ಆಯಿತು. ಸ್ಥಳದಲ್ಲೇ ಹನ್ನೊಂದು ಜನ ಸತ್ತು ಹೋಗಿದ್ದಾರೆ ಅಂತ, ಸ್ಥಳದಲ್ಲೇ ಹನ್ನೊಂದು ಜನ ಸತ್ತು ಹೋಗಿದ್ದಾರೆ. ಇದರ ತನಿಖೆ ಡಿಟೇಲ್ ಆಗಿ ಆಗಬೇಕು. ಬಿ ಜೆ ಪಿಯಿಂದ ಒಂದು ಟೀಮ್ ರಚನೆ ಮಾಡಲಾಗಿದೆ. ಅದರಲ್ಲಿ ಬೆಂಗಳೂರು ದಕ್ಷಿಣ ಸಂಸದ ತೇಜಸ್ವಿ ಸೂರ್ಯ ಅವರಿದ್ದಾರೆ. ಇವೆಲ್ಲಿಗೂ ಹೋಗೋದಿಲ್ಲರಿ, ಜನರ ಹುಚ್ಚು ಕಡಿಮೆ ಆಗಬೇಕು ಅಷ್ಟೆ. ಸಿನಿಮಾ ನಟರ ಬಗ್ಗೆ, ಕ್ರಿಕೆಟ್ ನಟರುಗಳ ಬಗ್ಗೆ ಹುಚ್ಚು ಕಡಿಮೆ ಆದಾಗ, ಇವತ್ತು ನಿರ್ಮಲಾ ಸೀತಾರಾಮನ್ ಅವ್ರು ಹೋಗಿದ್ರು, ಅಣ್ಣಾಮಲೈ ಹೋಗಿದ್ರು, ಆರ್ ಸಿ ಬಿ ಕಪ್ ಗೆಲ್ಲತ್ತೆ, ಬೆಂಗಳೂರಿನಲ್ಲಿ ಸೆಲೆಬ್ರೇಷನ್ನು, ಕಾಲು ತುಳಿತದಲ್ಲಿ ಹನ್ನೊಂದು ಜನ. ನೋಡಿ, ಇನ್ನೂ ಇನ್ನೂ ಹಸಿ ಹಸಿ ನೆನಪಿದೆ ನಮಗದು. ನಲವತ್ತೊಂದು ಜನ ಕರೂರಿನಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.